ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿ ಅನುಶ್ರೀ ಮಾತಾಡ್ತಾ ಇರೋದು. ನಾವಿವತ್ತು ಒಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಅದು ತುಮಕೂರಲ್ಲಿರೋ ಪ್ಲೇಸ್ಗೆ. ಸೊ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೀವು ಫಸ್ಟ್ ಟೈಮ್ ಅಂತಿದ್ದಂಗೆ ಏನಪ್ಪ ಅವಳು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತಾಳೆ ಅಂತ ಅನ್ಕೋಬೇಡಿ. ಖಂಡಿತವಾಗ್ಲೂ ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಯೂಶ್ವಲಿ ಔಟ್ಸೈಡ್ ಹೋಗಿದ್ದೆ ತುಂಬ ಕಡಿಮೆ. ನನ್ನ ಗಂಡನ ಮನೇಲಾಗಿರ್ಬೋದು, ನಮ್ಮ ಅಪ್ಪನ ಮನೇಲಾಗಿರ್ಬೋದು. ನಾನು ತುಮಕೂರಲ್ಲೇ 9 ವರ್ಷ ಓದಿದ್ರು ಕೂಡ ನನಗೆ ಹೋಗಿಲ್ಲ. ನಾನು ಈ ವರ್ಷ ಹೋಗ್ತಾ ಇದ್ದೀನಿ. ನೋಡೋಣ ಅದು ಯಾವ ಪ್ಲೇಸು ಏನು ಅಂತ. ಖಂಡಿತವಾಗ್ಲೂ ನೀವು ತಿಳ್ಕೊಬೇಕು ಅಂದರೆ ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ, ನನ್ನ ಮಗುನ ಡಿಸ್ಟರ್ಬೆನ್ಸ್ ತುಂಬ ಇದೆ, ಅದೊಂದು ಸ್ವಲ್ಪ ಕ್ಷಮೆ ಇರಲಿ. ಅವನು ಏನು ಮಾಡೋಕ್ಕಾಗಲ್ಲ, ಅವನು ಕೇಳಿಸ್ಕೊಳೋದೇ ಇಲ್ಲ ಮಾತನ್ನ. ನೋಡ್ಬೋದು, ಇದು ನಮ್ದೊಂದು ಪೀಸ್. ಇದು ಯಾವಾಗಲೂ ತೀಟೆ ಮಾಡ್ತಾನೆ ಇರ್ತದೆ. ಅವನು ಇಲ್ದಂಗೆ ನಂಗೆ ರೆಕಾರ್ಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವನು ಹೊರ್ಗಡೆ ಇದ್ದಂಗೆ ಮಾತ್ರ ರೆಕಾರ್ಡ್ ಮಾಡೋಕ್ಕೆ ಸಾಧ್ಯ, ಬಟ್ ನನಗೆ ಕೆಲಸ ಇರುತ್ತೆ. ಇವಾಗ ಹೊರಡ್ತಾ ಇರೋದ್ರಿಂದ ಅವನು ರೂಮಲ್ಲೇ ಇದ್ದಾನೆ. ಸೊ ನಾನು ಇಲ್ಲೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಹೇಳಿದ ಮಾತು ಶತ ಕೇಳಲ್ಲ ಮಕ್ಕಳು. ಇವಾಗ ನೋಡಿ, ಫುಲ್ ವಿಡಿಯೋ ವಾಚ್ ಮಾಡಿ, ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀವಿ. ಓಕೆ, ನಾನು ರೆಡಿಯಾಗಿ ಮತ್ತೆ ಮೀಟ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇದು ಆರ್ಚು ಎಂಟ್ರೆನ್ಸ್, ಇಲ್ಲಿಂದನೇ ಹೋಗ್ಬೋದು. ಗಾಡಿ ನಾವು ಅಲ್ಲೇ ಇರಿಸಿ ನಾವು ಹೋಗಿದ್ದು ಅಶೋಕ ಐಲ್ಯಾಂಡಲ್ಲಿ. ನೋಡ್ಬೋದು, ಒಳಗಡೆ ಹೋಗ್ತಾ ಇದ್ದೀವಿ. ನಾನು ವಿಡಿಯೋ ಮಾಡೋಕ್ಕೆ ನನಗಿನ್ನ ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟನೇ ಆಯಿತು. ಮಗುನ ನಮ್ಮ ಬಾಡಿಗೆ ಮನೆಯವ್ರು ಎತ್ಕೊಂಡಿದ್ರು, ಅವ್ರ ಗಾಡೀಲೇ ಹೋಗಿದ್ದಿದ್ದು ನಾವು. ಯಾಕಂದರೆ ಇವತ್ತು ನಾನು, ನಮ್ಮ ಅತ್ತೆ, ನಮ್ಮ ಪಾಪು ಹೋಗಿದ್ವಿ. ಹೋಗಿ ಬರೋಣ, ಅವ್ರು ತುಂಬ ಕರೆದ್ರು ಅಂತ ಹೋಗಿ ಬರೋಣ ಅಂತ ಹೋಗಿದ್ವಿ. ನಾನು ನೋಡಿರಲಿಲ್ಲ, ನಮ್ಮ ಅತ್ತೆನೂ ಕೂಡ ನೋಡಿರಲಿಲ್ಲ. ಅವರು ತುಂಬ ತುಮಕೂರಲ್ಲೇ ಇದ್ದಾರೆ, ಹುಟ್ಟಿದ್ದು ಬೆಳೆದಿದ್ದು, ಗಂಡನ ಮನೆಯೆಲ್ಲ ತುಮಕೂರು, ಅವರು ಕೂಡ ನೋಡಿರಲಿಲ್ಲ. ನೋಡ್ಬೋದು, ಬಂದ್ವಿ ಎಂಟ್ರೆನ್ಸಲ್ಲಿ ಹೋಗ್ತಾ ಇದೀವಿ, ಒಳಗಡೆ ಹೋಗ್ತಾ ಇದೀವಿ. ಜಾಗ ಬಿಡಿ, ಜಾಗ ಬಿಡಿ. ಯಾರು ನಮ್ಮ ಬಾಸು ಅಂತ ಅಂದರೆ ಇವರೇ ಗೂಳೂರು ಗಣೇಶ ಅವರು. ಇದು ಗೂಳೂರಲ್ಲಿ ತುಂಬಾ ಫೇಮಸ್ಸು ಗಣೇಶ, ತುಂಬ ಜನ ಬರ್ತಾರೆ. ನಾನೆಂದು ಹೋಗಿರಲಿಲ್ಲ, ತುಂಬ ರಶ್ ಇರುತ್ತೆ ಅಂತ ಎಂದು ನಾನು ನೋಡೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಮೆಂಟಾಲಿಟಿ ಹೆಂಗಿತ್ತು ಅಂದರೆ ತುಂಬ ಹೈಟ್ ಇರುತ್ತೆ, ತಲೆ ಎತ್ತಿ ನೋಡ್ಬೇಕು ನಾನು, ಆ ರೇಂಜಿಗಿತ್ತು ನನಗೆ. ಅಂದರೆ ದೇವರು ದೇವರೇ, ಬಟ್ ನಾನು ನೋಡಿರಲಿಲ್ಲ. ಏನೋ ಜನ ಹೇಳ್ತಿದ್ದಿದ್ದು ಕೇಳಿ ನನ್ನ ಇಮ್ಯಾಜಿನೇಷನ್ ಆ ರೀತಿ ಇತ್ತು. ಸೊ ನೋಡ್ಬೋದು, ನಾನು ದೇವರಿಗೆ ಸರಿಯಾಗಿ ಕೈ ಮುಗಿಯೋಕ್ಕೆ ಆಗಿರಲಿಲ್ಲ. ನಾನು ನನ್ನ ಮಗ ಪ್ರಸಾದ ಸಿಕ್ತು ನನಗೆ, ನನ್ನ ಮಗುಂಗೆ ಕೊಟ್ಟೆ. ಇನ್ನು ಗಣೇಶನ ನೋಡಿಕೊಂಡು ಅವನ ಹತ್ರ ಒಂದು ಸೆಲ್ಫಿ ತಗೊಂಡು ಹಂಗೆ ಬಂದು ಹೊರಗಡೆ ಎಲ್ಲ ವೀಡಿಯೋ ಮಾಡಿಕೊಂಡು ಇನ್ನೇನಿದೆ ಪ್ರಸಾದ ಕೊಡಿಸ್ಕೊಂಡು ಇನ್ನು ಶಾಪಿಂಗ್ ಟೈಮು. ನನ್ನ ಜುಗ್ಗ ಹಸ್ಬೆಂಡ್ ಅಂತಲೇ ಹೇಳ್ಬೋದು, 200 ರುಪೀಸ್ ಕೊಟ್ಟಿದ್ರು ಶಾಪಿಂಗ್ ಮಾಡೋಕ್ಕೆ.
ಅವ್ರ ಅಜ್ಜಿನೇ ಕೊಡಿಸಿದ್ರು. ನನ್ನ ಮಗುವಿಗೆ JCB ಅಂದರೆ ತುಂಬಾ ಇಷ್ಟ. ಸೊ ಅದನ್ನು ಇಸ್ಕೊಂಡು ವಾಪಸ್ ತಂದು ಮಿಕ್ಕಿದ್ದು ನನ್ನ ಯಜಮಾನ್ರ ಕೈಲೇ ಕೊಡಬೇಕಾಯ್ತು. ವಾಪಸ್ ಕೊಡ್ರಿ ಕೊಡ್ರಿ ಅಂತಿದ್ರು. ಇನ್ನು ಮುತ್ತಿನ ಹಾರ ತಗೊತಿದ್ರು ನಮ್ಮ ಬಾಡಿಗೆ ಮನೆಯವರು. ಅಷ್ಟೇ, ಇನ್ನು ಬಂದ್ಬಿಟ್ವಿ ಮನೆಗೆ ನಾವು. ಮುಗ್ದೋಯ್ತು ನಮ್ಮ ಶಾಪಿಂಗ್ ಆಗಿರ್ಬೋದು. ಟಾಟಾ ಬಾಯ್ ಅಂತ ಹೇಳಿ ಅಲ್ಲಿ ಪಾನಿಪುರಿ ಕೊಡಿಸ್ತೀನಿ ಅಂತಂದ್ರೆ ಅಂಕಲ್. ಇನ್ನು ತಿಂದ್ವಿ, ಮನೆಗೆ ಬಂದ್ವಿ. ಸೊ ಇಷ್ಟೇ ಇವತ್ತಿನ ಬ್ಲಾಗ್ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.